ಸ್ನೇಹಿತರೆ, ಬಹಳಷ್ಟು ಜನ ಕಸಬರ್ಗಿ ಬಗ್ಗೆ ಕೆಲವು ಪ್ರಶ್ನೆಗಳನ್ನು ಕೇಳಿರಿ. ನಿಮ್ಮೆಲ್ಲರ ಪ್ರಶ್ನೆಗಳನ್ನು ಒಟ್ಟುಗೂಡಿಸಿ ಅವನ್ನೆಲ್ಲ ಪ್ರಶ್ನೆಗಳನ್ನ ಜೋಡಿಸಿ ಇಟ್ಕೊಂಡಿನಿ. ಇವತ್ತು ಎಲ್ಲರ ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋಗ್ತೀನಿ. ನಿಮ್ಮ ಪ್ರಶ್ನೆ ಇದ್ರೊಳಗೆ ಅದ ಏನು ನೋಡಿಬಿಡ್ರಿ, ನಿಮ್ಮ ಪ್ರಶ್ನೆಗೂ ಉತ್ತರ ಸಿಕ್ಬಿಡ್ತದೆ. ಮೊದಲನೆಯ ಪ್ರಶ್ನೆ, ಕಸಬರ್ಗಿಯನ್ನು ಯಾವ ದಿನ ಖರೀದಿ ಮಾಡಬೇಕು, ಯಾವ ದಿನ ಖರೀದಿ ಮಾಡಿದರೆ ಒಳ್ಳೆಯದು ಅನ್ನೋ ಪ್ರಶ್ನೆಯನ್ನು ಕೇಳಿರಿ. ಈ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಎರಡನೆಯ ಪ್ರಶ್ನೆ, ಹಳೆಯ ಕಸಬರಿಗೆಯನ್ನು ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳಿರಿ. ಇದ್ರ ಬಗ್ಗೆಯೂ ಕೂಡ ಪೂರ್ಣ ವಿವರವಾಗಿ ತಿಳಿಸ್ತೀನಿ. ಇನ್ನು ಮೂರನೆಯ ಪ್ರಶ್ನೆ, ಕಸಬರ್ಗಿಗೂ ಮತ್ತು ಲಕ್ಷ್ಮಿಗೂ ಏನು ನಂಟು ಅಂತ ಪ್ರಶ್ನೆಯನ್ನು ಕೇಳಿರಿ. ಈ ಪ್ರಶ್ನೆಗೂ ಕೂಡ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಂತ. ಇನ್ನು ಕಸವನ್ನು ಯಾವ ರೀತಿ ಗೂಡಿಸ್ಬೇಕು, ಕಸ ಗೂಡಿಸ್ಲಿಕ್ಕೂ ಕೂಡ ಒಂದು ವಿಧಿ ವಿಧಾನ ಅದ, ಒಂದು ನಿಯಮ ಇರ್ತದೆ. ಆ ರೀತಿಯಾಗಿ ಮನೆಯ ಕಸವನ್ನು ಗೂಡಿಸ್ಬೇಕು. ಕಸ ಮನೆಯ ಕಸವನ್ನು ಯಾವ ರೀತಿ ಗೂಡಿಸ್ಬೇಕು, ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಡ್ತಾ ಹೋಗ್ತೀನಿ. ಈ ಕಸಬರ್ಗಿಗೂ ಮತ್ತು ಲಕ್ಷ್ಮೀ ದೇವಿಗೂ ಏನು ಸಂಬಂಧ, ಅಂದರೆ ಯಾವ ನಂಟು ಅನ್ನುವ ಪ್ರಶ್ನೆಗೆ ಉತ್ತರವನ್ನು ಕೊಡ್ತೀನಿ. ಕಸಬರ್ಗಿಗೆ ಸಾಕ್ಷಾತ್ ಧರಣಿ ದೇವಿ ಸಹಿತ ವರಾಹ ದೇವರು ಅಭಿಮಾನಿ ದೇವತೆ ಅಂತ ಹೇಳ್ತೇವೆ. ಧರಣಿ ದೇವಿಯನ್ನು ಸಾಕ್ಷಾತ್ ಲಕ್ಷ್ಮೀ ದೇವಿ ಅವತಾರ ಅಂತ ಕೂಡ ಈಗಾಗಲೇ ನಾವು ಪುರಾಣದಲ್ಲಿ ಓದೇವಿ. ಈ ವಾಸ್ತುಶಾಸ್ತ್ರ ಆಗಿರ್ಬೋದು, ಶಾಸ್ತ್ರದ ಪ್ರಕಾರ ಅಲಕ್ಷ್ಮಿಯನ್ನು ಹೊರಹಾಕುವಂಥ ಕೆಲಸ ಈ ಕಸಬರ್ಗಿ ಮಾಡ್ತದ. ಮನೆಯಲ್ಲಿರುವಂಥ ದುಃಖ, ರೋಗ, ದಾರಿದ್ರ್ಯ ಎಲ್ಲವೂ ದೂರ ಆಗಬೇಕಂದ್ರೆ ಮನೆಯಲ್ಲಿರುವಂಥ ಎಲ್ಲ ಕಸವನ್ನು ಸ್ವಚ್ಛವಾಗಿ ಗೂಡಿಸಿ ಹೊರ ಹಾಕುವ ಕೆಲಸ ಈ ಕಸಬರ್ಗಿ ಮಾಡ್ತದ. ಯಾವಾಗ ಮನೆಯಿಂದ ಕಸ ಹೊರಗೆ ಹೋಗ್ತದೋ ಆಗ ಮಹಾಲಕ್ಷ್ಮಿ ಒಳಗೆ ಕಾಲು ಹಾಕ್ತಾಳ. ಮನೆಗೆ ಮಹಾಲಕ್ಷ್ಮಿಯನ್ನು ಕರೆದುಕೊಂಡು ಬರುವಂಥ ಕೆಲಸ ಈ ಕಸಬರ್ಗಿ ಮಾಡ್ತದ. ಅದಕ್ಕಾಗಿ ಈ ಕಸಬರ್ಗಿಯನ್ನು ಸಹ ನಾವು ಲಕ್ಷ್ಮೀ ದೇವಿಯ ಒಂದು ಸ್ವರೂಪ ಅಂಥೇಳಿ ಕಸಬರ್ಗಿಯನ್ನು ಕಾಲಲ್ಲಿ ತುಳಿಬಾರ್ದು. ಕಸಬರ್ಗಿಯನ್ನು ಮಕ್ಕಳಿಗೂ ಹೇಳಬೇಕು, ಕಾಲಲ್ಲಿ ತುಳಿಬೇಡ್ರಿ ಅಂಥೇಳಿ. ಯಾವತ್ತೂ ಓಡಾಡುವ ಜಾಗದಲ್ಲಿ ಕಸಬರ್ಗಿಯನ್ನು ಇಡಬಾರ್ದು. ಕಸಬರ್ಗಿ ತುಳಿದ್ರೆ ಧನ ಹಾನಿ ಅಂತ ಹೇಳ್ತದ. ಇನ್ನು ಕಸಬರ್ಗಿಯನ್ನು ಯಾವತ್ತೂ ದಾಟಬಾರ್ದು, ಇದು ನೆನ್ಪಿಟ್ಟುಕೊಳ್ರಿ. ಕಸಬರ್ಗಿಯನ್ನು ಯಾವತ್ತೂ ದಾಟಬಾರ್ದು. ಕಸಬರ್ಗಿ ದಾಟಿದರೆ ಮೊಣಕಾಲು ಮಂಡಿ ಅಂಥೇಳಿ ಮೊಣಕಾಲು ನೋವು ಬರ್ತದೆ. ಯಾವಾಗ ಅದು ಒಂದು ಸಲ ಕ ಮೊಣಕಾಲು ನೋವು ಶುರು ಆಗ್ತದೋ ಮುಂದೆ ನೀವು ಎಷ್ಟೇ ಪರಿಹಾರ ಮಾಡಿಕೊಂಡ್ರೂ ಅದು ಪರಿಹಾರ ಸಿಗೋದಿಲ್ಲ. ಅದಕ್ಕಾಗಿ ಕಸಬರ್ಗಿಯನ್ನು ಯಾವ ತಪ್ಪಿಯೂ ಕೂಡ ದಾಟಬಾರ್ದು ಅಂಥೇಳಿ. ಈ ಕಸಬರ್ಗಿ ಕೂಡ ಒಂದು ಜೀವ ಇದ್ದ ಹಾಗೆ. ಅದನ್ನು ನಾವು ಪೂರ್ವಜರು ಏನು ಮಾಡ್ತಿದ್ರು ಅಂದ್ರೆ ಹುಲ್ಲಿನ ಕಸಬರ್ಗಿ ಬಳಸ್ತಿದ್ರು. ಪೂರ್ವಜರು ಮನೆ ಸ ಕಸ ಹುಡುಗ್ಲಿಕ್ಕೆ ಸಣ್ಣ ಸಣ್ಣ ಹುಲ್ಲಿನ ಕಸಬರ್ಗಿ ಉಪಯೋಗಿಸ್ತಿದ್ರು. ಆ ಕಸಬರ್ಗಿ ಹಳೇದಾದ್ಮೇಲೆ ಏನು ಮಾಡ್ತಿದ್ರು? ಈ ಪ್ರಶ್ನೆ ಭಾಳ ಮಂದಿ ಕೇಳಿರಿ, ಸರಿಯಾಗಿ ಕೇಳಿಸ್ಕೊಳ್ರಿ.
ಮನ್ ಮೂಲದಲ್ಲಿ ಏನು ಮಾಡ್ತಿದ್ರು, ಹುಲ್ಲಿನ ಕಸಬರ್ಗಿ ಬಳಸ್ತಿದ್ರು. ಅದು ಮಂಡಾಗ್ಬಿಡ್ತಿತ್ತು. ಉಡುಗಿ ಉಡುಗಿ ಕಸ ಹುಡುಗಿ ಹುಡುಗಿ ಮಂಡಾದ ತಕ್ಷಣ ಆ ಕಸಬರಿಗೆಯನ್ನು ಆ ಮನೆಗಳು ದೊಡ್ಡದಿರ್ತಿದ್ವು, ಅಂಗಳ ಇರ್ತಿದ್ರು, ಹಿತ್ತಲಿರ್ತಿತ್ತು ದೊಡ್ಡ ದೊಡ್ಡ. ಕೊನೆಗೆ ಆ ಕಸಬರಿಗೆಯನ್ನು ಮಣ್ಣಿನಲ್ಲಿ ಹೂಳ್ಬಿಡ್ತಿದ್ರು. ಅಂದ್ರೆ ಹಿತ್ತಲದೊಳಗೆ ಒಂದು ಸ್ವಲ್ಪ ತೆಗ್ಗು ತೆಗೆದು ಅದು ಯಾರು ತುಳಿಬಾರ್ದು ಅಂಥೇಳಿ ಕಸಬರಿಗೆಯನ್ನು ಒಳಗೆ ಹೂಳ್ಬಿಡ್ತಿದ್ರು. ಅದು ಮಣ್ಣಿನ ಜೊತೆ ಕೂಡ್ಕೊಂಡು ಅದು ಹೋಗ್ಬಿಡ್ತಿತ್ತು. ಆದರೆ ಈಗ ಪ್ಲಾಸ್ಟಿಕ್ ಕಸಬರ್ಗಿ ಶುರು ಆಗ್ಬಿಟ್ಟವ. ಈ ಪ್ಲಾಸ್ಟಿಕ್ ಕಸಬರಿಗೆಯನ್ನು ನಾವು ಹಳೇದಾತು ಅಂದ್ರೆ ಏನು ಮಾಡಬೇಕು? ಈ ಕಸಬರ್ಗಿಗೆ ಏನೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಭೂಮಿಯಲ್ಲಿ ಹೂಳಿದ್ರೂ ಸಹ ಅದು ಏನೂ ಒಳ್ಳೆಯದಾಗೋದಿಲ್ಲ. ಅದಕ್ಕಾಗಿ ಆ ಕಸಬರಿಗೆಯನ್ನು ನಾವು ಹಳೇದಾತಂದ್ರೆ ಅಲ್ಲಿ ಇಲ್ಲಿ ಒಗಿಬಾರ್ದು, ಯಾರೂ ತುಳಿಬಾರ್ದು. ಅದಕ್ಕಾಗಿ ಅದನ್ನು ಒಂದು ಶನಿವಾರವೋ ಅಥವಾ ರವಿವಾರವೋ ನೋಡಿಕೊಂಡು ಆ ಕಸಬರಿಗೆಯನ್ನು ಕಸದವ್ರಿಗೆ ಕೊಟ್ಟುಬಿಡಬೇಕು. ಕಸದ ಕಡ್ಡಿಗಳು ಕಾಲದೊಳಗೆ ಬೀಳಬಾರ್ದು, ಆ ಹಳೆ ಕಸಬರ್ಗಿ ಮನೆಯೊಳಗೆ ಇಟ್ಕೊಳ್ಬಾರ್ದು. ಕಸಬರ್ಗಿ ಸವೀತು ಅಂದ್ರೆ ಬಹಳಷ್ಟು ಸವೀತಪ್ಪ ಹುಡುಗ್ಲಿಕ್ಕೆ ಆಗೋದಿಲ್ಲ ಅಂದರೆ ಅದನ್ನು ಇಟ್ಕೊಳ್ಬಾರ್ದು, ಅದನ್ನು ಕಸದವರಿಗೆ ಕೊಟ್ಟುಬಿಡಬೇಕು. ಅಕಸ್ಮಾತಾಗಿ ಹುಲ್ಲಿನ ಕಸಬರ್ಗಿ ನೀವು ಉಪಯೋಗಿಸ್ತಾ ಇದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಬೇಕಾದಷ್ಟು ಹಿಂದೆ ಮುಂದೆ ಬೇಕಾದಷ್ಟು ಜಾಗದ ಹೂಳ್ಲಿಕ್ಕಾಗ್ತದ ಅಂದ್ರೆ ಕಸಬರ್ಗಿಯನ್ನು ಹುಲ್ಲಿನ ಕಸಬರ್ಗಿಯನ್ನು ಹೂಳ್ಬೋದು. ಇನ್ನು ಶನಿವಾರ ದಿವಸ ಕಸಬರ್ಗಿ ಖರೀದಿ ಮಾಡ್ಲಿಕ್ಕೆ ಹೋಗಬೇಡ್ರಿ, ಮಾನಸಿಕ ನೆಮ್ಮದಿಯನ್ನು ಕಳ್ಕೊಳ್ತೀರಿ, ಮನೆಯಲ್ಲಿ ನಾನಾ ಥರದ ಸಮಸ್ಯೆಗಳಿಗೂ ಪ್ರಾಪ್ತಿಯಾಗ್ತದೆ. ಆದಷ್ಟು ಶನಿವಾರ ದಿವಸ ಕಸಬರ್ಗಿ ತರಬೇಡ್ರಿ. ಇನ್ನು ಮನೆಯ ಕಸವನ್ನು ಯಾವ ರೀತಿ ಗೂಡಿಸ್ಬೇಕು? ಯಾಕಂದರೆ ಇದು ಒಂದು ಬಹಳನೇ ಮುಖ್ಯವಾದ ಪ್ರಶ್ನೆ ಅಂತಲೇ ಅಂದ್ಕೊಳ್ತೀನಿ. ಮನೆಯ ಕಸವನ್ನು ಯಾವ ರೀತಿ ಗುಡಿಸ್ಬೇಕು ಅಂತಂದರೆ, ನಾವು ಬಹಳಷ್ಟು ಜನ ಏನು ಮಾಡ್ತೀರಿ, ಮುಂಚ ಅಂದರೆ ಮುಂದಿನ ಅಂದರೆ ಮೇನ್ ಡೋರ್ ಏನಿರ್ತದಲ್ಲ ಅಲ್ಲಿಂದ ತೊಗೊಂಡು ಹೋಗಿ ಹಿತ್ತಲ ಬಾಗಿಲಿಗೆ ಕಸ ಗುಡಿಸ್ತೀರಿ. ಅದು ಪೂರ್ವಜರು ನಮಗೆ ಒಂದು ಪದ್ಧತಿಯನ್ನು ಹಾಕ್ಕೊಟ್ರು. ಹೆಂಗಂದ್ರೆ ಹಿತ್ತಲ ಭಾಗದಿಂದ ಕಸವನ್ನು ತೆಗೆದುಕೊಂಡು ಬಂದು ಮುಂದೆ ಮುಂಚೆ ಬಾಗಿಲಿಗೆ ಕಸ ತರಬೇಕು. ಅಂದರೆ ಮುಂದಿನ ಭಾಗ ಹಿ ಹಿತ್ತಲ ಬಾಗಿಲದಿಂದ ಕಸ ಶುರು ಮಾಡಬೇಕು ಹುಡುಗ್ಲಿಕ್ಕೆ. ಅದನ್ನೆಲ್ಲ ಕಸ ತೊಗೊಂಡು ಬಂದು ಮುಂಚೆ ಬಾಗಿಲ ತನಕ ಕಸ ಹೊಡಿಕೊಂಡು ಬರಬೇಕು. ಮುಂಚೆ ಬಾಗಿಲದಿಂದ ಕಸ ತಗೊಂಡು ಬಂದು ಕಸವನ್ನು ಹೊರಗೆ ಹಾಕಿ ಕಟ್ಟಿ ಕಸ ಹುಡುಗಿ ಥಳಿ ರಂಗೋಲಿ ನೀರೆಲ್ಲ ಹಾಕಿಬಿಡ್ತಿದ್ರು. ಅಂದರೆ ಕಸ ಹೊರಗೆ ಹೋತು, ಅದಕ್ಕೆ ನೀರೆಲ್ಲ ಹಾಕಿ ಕಟ್ಟಿ ತೊಳೆದು ಸ್ವಚ್ಛ ಮಾಡಿ ಮುಗಿಸ್ಬಿಡ್ತಿದ್ರು. ಈಗ ನಮ್ಗೆ ಆ ರೀತಿ ಮನೆಯಲ್ಲಿ ಹೊರಗೆ ಕಸ ಹಾಕ್ಲಿಕ್ಕೆ ಇರುವುದಿಲ್ಲ. ಹೀಗಾಗಿ ಕಸವನ್ನು ಆದಷ್ಟು ಹಿತ್ತಲ ಬಾಗಿಲದಿಂದ ಮುಂಚೆ ಬಾಗಿಲಿಕ್ಕೆ ಕಸ ತರಬೇಕು. ಯಾಕೆ ಹೇಳ್ತೀವಿ ಅಂದರೆ, ನಮ್ಮ ಕಸವನ್ನು ಒಳಗೆ ಒಯ್ಬಾರ್ದು, ಕಸವನ್ನು ಹೊರಗಡೆ ಹೋಗಲಿ, ಮುಂಚೆ ಬಾಗಿಲದಿಂದ ಹೊರಗೆ ಹೋಗ್ಬಿಡ್ಬೇಕು. ಹೊರಬಾಗಲದಿಂದ ನಾವು ಹಿತ್ತಲ ಕಡೆ ಕಸ ಅಂತಂದರೆ ಅದು ಒಳಗೆ ಬರ್ತದೆ ಕಸ, ಆ ಒಳಗೆ ಕಸ ತರಬಾರ್ದು ಅಂಥೇಳಿ ಮುಂಚೆಯಿಂದ ಹಿತ್ತಲ ಕಡೆ ಕಸವನ್ನು ತೊಗೊಂಡು ಹೋಗಬಾರ್ದು. ಹಿತ್ತಲದಿಂದ ಕಸ ಶುರು ಮಾಡಬೇಕು. ಹಿತ್ತಲ ಬಾಗಿಲಿಂದ ಕಸ ಶುರು ಮಾಡಿ ಮುಂಚೆ ಬಾಗಿಲಿಗೆ ಕಸ ತಂದು ಆ ಕಸವನ್ನು ಹೊರಗಡೆ ಹಾಕಬೇಕು. ನಂತರ ಕಟ್ಟಿ ಎಲ್ಲ ಸ್ವಚ್ಛ ತೊಳೆದು ಅಂಗಳ ಕಸ ಕಸಗೂಡಿಸಿ ರಂಗ ಇದು ಎಲ್ಲ ನೀರು ಹಾಕಿ ರಂಗವಲ್ಲಿಯನ್ನು ಹಾಕಬೇಕು. ಇದು ಒಂದು ಪೂರ್ವಜರು ಹಾಕಿಕೊಟ್ಟಂಥ ಪದ್ಧತಿ. ಕಸವನ್ನು ಯಾವತ್ತೂ ಒಳಗಡೆ ತರಬಾರ್ದು, ಹೊರಗಡೆ ಹಾಕಬೇಕು. ಹಿತ್ತಲ ಬಾಗಿಲಿಂದ ಶುರು ಮಾಡಿ ಮುಂಚೆ ಕಡೆವರೆಗೂ ಕಸವನ್ನು ಉಡಗಬೇಕು. ಇದು ಕಸಬ ಕಸ ಉಡುಗುವಂಥ ಒಂದು ಪದ್ಧತಿ. ಇನ್ನು ಮನೆಯಲ್ಲಿ ಸೂತಕ ಇದ್ದಾಗ, ಮನೆಯಲ್ಲಿ ಯಾರಾದರೂ ಹಿರೇ ಮನುಷ್ಯರು ತೀರ್ಕೊಂಡಾಗ, ನಿಮ್ಮ ಮನೆಯಲ್ಲಿ ಯಾರೋ ಸಂಬಂಧಿಕರು ತೀರ್ಕೊಂಡಾಗಲ್ಲ, ಆವಾಗ ಕಸಬರಿಗೆಯನ್ನು ತರಬಾರ್ದು ಅಂತ ಹೇಳ್ತಾರೆ. ಇನ್ನು ಮನೆಯಲ್ಲಿ ವಿವಾಹ ಆಗಿ ಮನೆಯಲ್ಲಿ ಯಾರ್ದೋ ಮದುವೆ ಆಗಿರ್ತದ, ಮಗಂದು ಮಗಳದು, ಒಂದು ವರ್ಷದ ತನಕ ಕಸಬರಿಗೆ ಖರೀದಿ ಮಾಡಬಾರ್ದು. ಅಕಸ್ಮಾತ್ ಸಂವತ್ಸರ ಬದಲಿ ಆದ್ರೆ ಆಮೇಲೆ ನೀವು ಕಸಬರಿಗೆಯನ್ನು ತರಬಹುದು. ಇನ್ನು ಮುಟ್ಟಾದಾಗ ಕಸಬರಿಗೆಯನ್ನು ಮುಟ್ಟಬಾರ್ದು ಅಂತ ಹೇಳ್ತೇವೆ, ಆದ್ರೆ ಅದು ನಿಮಗೆ ಬಿಟ್ಟಿದ್ದು. ಯಾಕಂದರೆ ಬಹಳಷ್ಟು ಮಂದಿ ಈ ರೀತಿ ಹೇಳಿ ಏನೋ ಹೇಳಿದಾಗ ಎಲ್ಲರೂ ಕೆಟ್ಟದಾಗ ಕಮೆಂಟ್ಸ್ ಮಾಡ್ತೀರಿ, ಕಸಬರಿಗೆಯನ್ನು ಮುಟ್ಟಾದಾಗ ಮುಟ್ಟಿದರೆ ಒಳ್ಳೆಯದಲ್ಲ ಅಂಥೇಳಿ, ಅದು ನಿಮಗೆ ಬಿಟ್ಟಿದ್ದು. ಇನ್ನು ಕಸಬರಿಗೆಯನ್ನು ವಿಶೇಷವಾಗಿ ಹೇಳ್ತೇನೆ ಕೇಳ್ರಿ. ಈ ರೀತಿ ಕಸಬರಿಗೆ ಉಲ್ಟಾ ಮಾಡಿ ಇಡಬಾರ್ದು. ಈಗಿಟ್ಟೆ ನೋಡ್ರಿ, ಉಡ್ಗೋದನ್ನು ಮ್ಯಾಲ್ ಮಾಡಿ ಹಿಡಿಕೆಯನ್ನು ಕೆಳಗೆ ಮಾಡಿ ಇಡಬಾರ್ದು. ಪೂರ್ವದಲ್ಲಿ ಏನು ಮಾಡ್ತಿದ್ರು ಅಂದರೆ, ಈ ಕಸಬರಿಗೆಯನ್ನು ಮನೆ ಬಾಗಿಲಿಗೆ ಯಾಕೆ ಇಡ್ತಿದ್ರು ಈ ರೀತಿಯಾಗಿ ಅಂತಂದ್ರೆ, ಅವ್ರ ಮನೆಯೊಳಗೆ ಏನಾದರೂ ಯಾರಾದರೂ ತೀರ್ಕೊಂಡಿದ್ರೆ, ಸೂತಕ ಬಂದಿದ್ದರೆ, ಈ ರೀತಿಯಾಗಿ ಅಂದರೆ ಸತ್ತ ಮೈಲಿಗೆ ಇದ್ದರೆ ಮನೆ ಬಾಗಿಲಿಗೆ ಈ ರೀತಿ ಕಸಬರಿಗೆ ಇಡ್ತಿದ್ರು. ಯಾಕಂದ್ರೆ ಪೂರ್ವದೊಳಗೆ ಏನಿತ್ತು ಅಂದರೆ, ಯಾತ್ರಾ ಮಾಡೋರು ನಡ್ಕೊಂಡು ಹೋಗ್ತಿದ್ರು, ಯಾರ್ಯಾರೋ ಯಾರ್ಯಾರೋ ಮನೆಗೆ ಬಂದುಬಿಡ್ತಿದ್ರು. ಯಾಕಂದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಆಯಾಸ ಆದ ತಕ್ಷಣ ಯಾವುದೋ ಒಂದು ಮನೆಯೊಳಗೆ ಉಳ್ಕೊಂಡು ಅಲ್ಲಿ ಊಟ ಅದೆಲ್ಲ ಮಾಡಿಕೊಂಡು ಎರಡು ದಿವಸ ಇದ್ದು ಮತ್ತೆ ತಮ್ಮ ಪರಿಹಾರ ಅಂದರೆ ಯಾತ್ರಾ ಏನು ದಣದ ಬಂದಿರ್ತಾರಲ್ಲ, ಪರಿಹಾರ ಆದಮೇಲೆ ಎರಡು ದಿವಸ ಬಿಟ್ಟು ಮತ್ತೆ ತಮ್ಮ ಯಾತ್ರಾ ಮುಂದುವರಿಸ್ತಿದ್ರು. ಈ ರೀತಿ ಇರಬೇಕಾದ್ರೆ ಯಾರ್ದಾರ ಮನೆಗೆ ಹೋಗಬೇಕಾದ್ರೆ ಅವ್ರ ಮನೆ ಬಾಗಿಲಲ್ಲಿ ಈ ರೀತಿ ಕಸಬರಿಗೆ ಇಟ್ಟಿದ್ರೆ ಅಂಥವ್ರ ಮನೆಗೆ ಯಾರೂ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಅವ್ರ ಮನೆಗೆ ಹತ್ತು ದಿವಸದ ಸೂತಕ ಮೈಲಿಗೆದ ಅಂಥೇಳಿ. ಸತ್ತು ಮೈಲಿಗೆ ಮನೆಯೊಳಗೆ ಯಾರೂ ಊಟ ಮಾಡ್ತಿರ್ಲಿಲ್ಲ, ಯಾರೂ ನೀರು ಕುಡಿತಿರ್ಲಿಲ್ಲ ಹತ್ತು ದಿವಸ. ಹೀಗಾಗಿ ಮೈಲಿಗೆ ತಿಳಿಸ್ಲಿಕ್ಕೆ ಅವಾಗ ಫೋನ್ ಇರಲಿಲ್ಲ, ಯಾವುದೂ ಇರಲಿಲ್ಲ. ಹೀಗಾಗಿ ಮನೆ ಬಾಗಿಲಿಗೆ ಈ ಸೂಚನೆಯಾಗಿ ನಮ್ಮ ಮನೆಯಲ್ಲಿ ಮೈಲಿಗೆ ಬಂದದ ಅಂಥೇಳಿ ಸೂಚನೆಯಾಗಿ ಮನೆ ಬಾಗಿಲಿಗೆ ಕಸಬರಿಗೆಯನ್ನು ಈ ರೀತಿ ಇಡ್ತಿದ್ರು. ಅದಕ್ಕಾಗಿ ನಾವು ಮನೆಯಲ್ಲಿ ಈ ರೀತಿ ಕಸಬರಿಗೆ ಇಟ್ಟರೆ ಮನೆಯಲ್ಲಿ ಅಶಾಂತಿ ಇರ್ತದೆ, ಸೂತಕದ ಮನೆ ಕಳೆ ಇರ್ತದೆ. ಅದಕ್ಕಾಗಿ ಮನೆಯಲ್ಲಿ ಈ ರೀತಿ ಕಸಬರಿಗೆಯನ್ನು ಯಾವತ್ತೂ ಇಡಬಾರ್ದು. ಆ ಮನೆಯಲ್ಲಿ ಬಹಳಷ್ಟು ಜಗಳಗಳಾಗ್ಲಿಕ್ಕೆ ಶುರುವಾಗ್ತದೆ, ಸಮಾಧಾನ ಇರೋದಿಲ್ಲ. ಎಷ್ಟೇ ಅಡುಗೆ ಊಟ ಮಾಡಿಕೊಂಡ್ರೂ ಸಹಿತ ಮನೆ ಹೊಟ್ಟೆಯೊಳಗೆ ರಕ ರಕ ಇರ್ತದೆ. ಅದಕ್ಕಾಗಿ ಕಸಬರಿಗೆಯನ್ನು ಯಾವತ್ತೂ ಈ ರೀತಿ ಮನೆಯೊಳಗೆ ಇಡಬಾರ್ದು.
ಕಸಬರಿಗೆಯನ್ನು ಯಾವಾಗಲೂ ಉತ್ತರ ಮತ್ತು ಪಶ್ಚಿಮ ದಿಕ್ಕದ ಮಧ್ಯದಲ್ಲಿ ಇಡಬೇಕು ಅಂತ ಹೇಳ್ತೀವಿ. ಆ ರೀತಿ ಇಟ್ಟರೆ ಉತ್ತರ ದಿಕ್ಕು ಮತ್ತು ಪಶ್ಚಿಮ ದಿಕ್ಕು ಮಧ್ಯದಲ್ಲಿ ಇರುವಂಥ ಜಾಗದಲ್ಲಿ ಇಟ್ಟರೆ ಮನೆಗೆ ಒಳ್ಳೆಯದು. ಕಸ ಉಡ್ಗಿದ ಮೇಲೆ ಆ ಕಸಬರಿಗೆಯನ್ನು ಮಧ್ಯ ಮೊದಲು ಏನು ಮಾಡ್ತಿದ್ರು ಅಂದ್ರೆ ಕಸ ಹುಡುಗಿ ಸ್ವಚ್ಛ ಕಸಬರಿಗೆ ತೊಳೆದು ಇಡ್ತಿದ್ರು. ಈಗ ಕ ಅವೆಲ್ಲ ತೊಳಿಲಿಕ್ಕೆ ಆಗ್ತದ ಇಲ್ಲೋ ಗೊತ್ತಿಲ್ಲ, ಆದರೂ ತೊಳೆದ್ರೆ ಒಳ್ಳೆಯದು. ಕಸಬರಿಗೆಯನ್ನು ತೊಳೆದು ಇಡೋದ್ರಿಂದ ಒಳ್ಳೆಯದು ಅಂತ ಹೇಳ್ತೇವೆ. ಯಾಕೆ ಕಸಬರಿಗೆಯನ್ನು ತೊಳಿಬೇಕು ಅಂದರೆ ಅದಕ್ಕೆ ಅಲಕ್ಷ್ಮಿ ಹತ್ತಿರ್ತದ ಅಂತ ಹೇಳಿ, ಕಸ ಹತ್ತಿ ಬಿಟ್ಟಿರ್ತದ. ಅದಕ್ಕೆ ಕಸಬರಿಗೆಯನ್ನು ಹೊರಗೆ ಕಸ ಹುಡುಗಿದ ತಕ್ಷಣ ಕಸಬರಿಗೆಯನ್ನು ಒಳಗೆ ತರಬೇಕು ಅಂದರೆ ಸ್ವಚ್ಛವಾಗಿ ತೊಳೆದು ತರಬೇಕು. ಅದಕ್ಕಾಗಿ ಅಂಗಳ ಹುಡುಗಲಿಕ್ಕೆ ನಾವು ಕಡ್ಡಿ ಕಸಬರಿಗೆ ಉಪಯೋಗಿಸ್ತೇವೆ. ಕಡ್ಡಿ ಕಸಬರಿಗೆಯನ್ನು ಸ್ವಚ್ಛ ತೊಳಿತೇವೆ, ಯಾಕಂದರೆ ಹೊರಗಿನ ಕಸ ಒಳಗೆ ಬರಬಾರ್ದು ಅಂಥೇಳಿ ಅಂಗಳದಲ್ಲಿರುವಂಥ ಕಸಬರಿಗೆಯನ್ನು ಅಂಗಳ ಹುಡುಗಿ ಸ್ವಚ್ಛ ತೊಳೆದು ಇಡ್ತೇವೆ. ಅದಕ್ಕಾಗಿ ಎಲ್ಲರೇ ಶುಭ ಕಾರ್ಯಗಳಿಗೆ ಹೋಗಬೇಕಾದ್ರೆ, ಶುಭಕ್ಕೆ ಏನಾದರೂ ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೆ ಕಸಬರ್ಗಿ ಮುಂದೆ ತರಬೇಡ ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ ಅಂತಂದ್ರೆ ಆ ಕಸಬರ್ಗಿ ಅಲಕ್ಷ್ಮಿ ಹತ್ತಿರ್ತಾಳೆ, ಕಸ ಹುಡುಗಿರ್ತೀವಿ, ಕಸ ಹತ್ತಿರ್ತದೆ. ಅದಕ್ಕಾಗಿ ಎದುರಲ್ಲಿ ಕಸಬರಿಗೆಯನ್ನು ತರಬಾರ್ದು ಶುಭ ಕಾರ್ಯಗಳು ಇದ್ದಾಗ ಅಂಥೇಳಿ ಕಸಬರಿಗೆಯನ್ನು ಮರೆ ಮಾಡಿ ಇಡಬೇಕು. ಮನೆಯ ಒಳ ಭಾಗದಲ್ಲಿ ಅಥವಾ ಬಾಗಿಲ ಸಂದಿಯಲ್ಲಿ ಕಾಣಲಾರ್ದಾಗೆ ಆ ಕಸಬರಿಗೆಯನ್ನು ಇಡಬೇಕು. ಯಾಕಂದರೆ ನಾವು ಎಷ್ಟೇ ಅದು ಒಳ್ಳೆಯದು ಅಂತಂದರೂ ಕೂಡ ಅದಕ್ಕೆ ನಾವು ಕಸ ಹುಡುಗಿದಾಗ ಅದಕ್ಕೆ ಕಸ ಹತ್ತಿರ್ತದೆ, ಅಲಕ್ಷ್ಮಿ ಅದ್ರ ಜೊತೆ ಇರ್ತಾಳೆ ಅಂಥೇಳಿ ಅದಕ್ಕಾಗಿ ಕಸಬರಿಗೆಯನ್ನು ಎದುರಲ್ಲಿ ತರಬಾರ್ದು. ಈ ರೀತಿಯಾಗಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟೇನಿ ಅನ್ಕೋತೀನಿ. ಮತ್ತು ನಿಮಗೆ ಯಾವುದು ತಿಳಿಯುವುದಿಲ್ಲ, ಯಾವುದ್ರಿ ಯಾವುದ್ರ ಬಗ್ಗೆ ನೀವು ತಿಳ್ಕೊಳ್ಬೇಕು ಅಂತಿದ್ರೆ ಖಂಡಿತವಾಗಿಯೂ ಪ್ರಶ್ನೆಗಳನ್ನು ಕಳಿಸ್ಬೋದು. ಸಮಯ ಸಿಕ್ಕಾಗ ಎಲ್ಲರ ಪ್ರಶ್ನೆಗೂ ಉತ್ತರವನ್ನು ಕೊಡ್ತೀನಿ. ಒಬ್ಬೊಬ್ಬರಿಗೆ ಉತ್ತರ ಕೊಡಲಿಕ್ಕೆ ನನ್ನ ಕಡೆ ಆ ಸಮಯ ಇರುವುದಿಲ್ಲ, ಆದರೆ ಎಲ್ಲರ ಪ್ರಶ್ನೆಯನ್ನು ನಾನು ಒಟ್ಟಿಗೆ ಸೇರಿಸಿ ಇಟ್ಕೊಂಡಿರ್ತೀನಿ. ಕೆಲವು ಸಮಯದಲ್ಲಿ ನಾನು ಪ್ರಶ್ನೆಗೆ ಉತ್ತರ ಕೊಡ್ತಾ ಹೋಗ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.